Sir, ಮೊದಲಿಗೆ ಈ ಗರ್ಭಧಾರಣೆಗೆ ಬೇಕಾದ ನಾಲ್ಕು ಪ್ರಮುಖ ಅಂಶಗಳು ಯಾವುವು?
ಗರ್ಭಧಾರಣೆಗೆ ಬೇಕಾಗಿರೋದು ನಾಲ್ಕು ಮುಖ್ಯವಾದದ್ದು ಯಾವ್ದ್ಯಾವುದು ಅಂದರೆ, ಒಂದು ಬೀಜ. ಬೀಜ ಅನ್ನೋದು ಈ sperm ಅಥವಾ ಎಗ್ ಅಂತ ಕರಿತೀವಿ ನಾವು ಅದಕ್ಕೆ.
ಹ್ಮ್
ಇದು ಬೀಜ. ಇವಾಗ ನಾವು ಭೂಮಿ ಉಳ್ಬೇಕಾದ್ರೆ ಅಂದ್ರೂ ಒಂದು ಬೀಜ ಹಾಕಬೇಕು ಅಂತ ತುಂಬ ಇಂಪಾರ್ಟೆಂಟು. ಬೀಜ ಹಾಕಿದ ಮೇಲೆ ಭೂಮಿ ಇಂಪಾರ್ಟೆಂಟು. ಸೊ ಬೀಜದ ನಂತರ ನೆಕ್ಸ್ಟು ಕ್ಷೇತ್ರ ಅಂತ. ಕ್ಷೇತ್ರ ಅಂದರೆ ಇಲ್ಲಿ ಯಾವುದು ಕ್ಷೇತ್ರ? ಒಂದು ಸ್ತ್ರೀಯ ಗರ್ಭಾಶಯ ಅಂದರೆ ಯೂಟ್ರಸ್. ಯೂಟ್ರಸ್ ಅನ್ನೋದು ಕ್ಷೇತ್ರ ಅದು. ಸೊ ಇದು ನೆಕ್ಸ್ಟ್ ಇಂಪಾರ್ಟೆಂಟು. ಇವಾಗ ಈ ಬೀಜದಲ್ಲಿ ಏನಾರು ಸಮಸ್ಯೆಗಳಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಬೇಕಾಗತ್ತೆ, ಅದನ್ನು ಸರಿಪಡಿಸ್ಬೇಕಾಗತ್ತೆ. ನೆಕ್ಸ್ಟು ಕ್ಷೇತ್ರನ, ಕ್ಷೇತ್ರದಲ್ಲಿ ಏನಾರು ಸಮಸ್ಯೆಗಳಿತ್ತು ಅಂದರೆ ಅದು ಸರಿ ಕರೆಕ್ಟಾಗಿ ಮಾಡ್ಕೊಬೇಕಾಗತ್ತೆ. ಈ ಮೆನ್ಸ್ಟ್ರಲ್ ಸೈಕಲ್ಲು ಕರೆಕ್ಟಾಗಿದೆಯಾ ಇಲ್ವಾ, ಆ ಯೂಟ್ರಸ್ಸಲ್ಲಿ ಏನಾರು ಸಮಸ್ಯೆಗಳಿದೆಯಾ, ಫೈಬ್ರಾಯ್ಡ್ಸ್ ಏನಾರ ಇದೆಯಾ, ಎಂಡೋಮೆಟ್ರಿಯಲ್ ಥಿಕ್ನೆಸ್ ಕರೆಕ್ಟಾಗಿದೆಯಾ ಇಲ್ವಾ, ಆ ಹಾರ್ಮೋನ್ಸ್ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆಯಾ ಇಲ್ವಾ, ಇದು ಕ್ಷೇತ್ರ ಆಯಿತಾ. ಮೂರನೇದು ಆಹಾರ ವಿಹಾರ. ನಾವು ಯಾವ್ಯಾವ ಆಹಾರ ಯಾವ್ಯಾವ ಸಮಯ ಸಮಯದಲ್ಲಿ ಕರೆಕ್ಟಾಗಿ ತೊಗೊತಾ ಇದ್ದೀವಾ ಇಲ್ವಾ ಅನ್ನೋದು ತುಂಬ ಇಂಪಾರ್ಟೆಂಟು. ಆಹಾರ ಅನ್ನೋದು ಇನ್ನೊಂದು ತುಂಬ ಮುಖ್ಯವಾಗುತ್ತೆ, ಆಹಾರ ವಿಹಾರ. ಇವಾಗ ಒಂದು ಋತುಚಕ್ರ ನೋಡಿದ್ರೆ, ಒಂದು ಹೆಂಗಸಲ್ಲಿ ಇರೋ ಋತುಚಕ್ರದಲ್ಲಿ ನಮ್ಮ ಆಯುರ್ವೇದದಲ್ಲಿ ತುಂಬ ಡೀಟೇಲಾಗಿ ಹೇಳ್ತಾನೆ ಯಾವ್ಯಾವ ಹಂತದಲ್ಲಿ ಏನೇನು ಆಹಾರ ಸೇವನೆ ಮಾಡಬೇಕು, ಆ ಸೇವನೆ ಮಾಡೋದ್ರಿಂದ ಹೆಂಗೆ ಋತುಚಕ್ರಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅವೆಲ್ಲ ಕರೆಕ್ಟಾಗಿ ತೊಗೊಬೇಕು. ಒಂದು ಗಂಡಸು ಹೆಂಗಸು ಇಬ್ಬರೂ ಅವ್ರವ್ರಿಗೆ ಬೇಕಾಗಿರೋದು ಆಹಾರ ವಿಹಾರಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಬೇಕು. ಅದು ಮೂರನೇದು. ನಾಲ್ಕನೇದು ಮುಖ್ಯವಾದದ್ದು ಕಾಲ. ಇದಕ್ಕೆ ಟೈಮಿಂಗ್ ಅಂತ ಕರಿತೀವಿ. ಒಂದು ಗರ್ಭಸ್ಥಾಪನೆ ಆಗೋದು, ಒಂದು ಕನ್ಸೆಪ್ಷನ್ನು ಚೆನ್ನಾಗಾಗೋದಕ್ಕೆ ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಬೇಕಾಗಿರೋದು ಕಾಲಜ್ಞಾನ, ಅಂದರೆ ಟೈಮಿಂಗು.
ಹ್ಮ್.
ಈ ಯಾವಾಗ ಸೇರಬೇಕು, ಆ ಮಗು ಹೆಂಗೆ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಇದಕ್ಕೆ ಟೈಮಿಂಗ್. ಸೊ ನಾಲ್ಕು ಇಂಪಾರ್ಟೆಂಟ್. ಒಂದು ಬೀಜ, ಒಂದು ಕ್ಷೇತ್ರ ಅಂದರೆ ಗರ್ಭ, ಮೂರನೇದು ಆಹಾರ ವಿಹಾರ, ನಾಲ್ಕನೇದು ಕಾಲ. ಸೊ ಈ ನಾಲ್ಕನ್ನು ಕರೆಕ್ಟಾಗಿ ಅದೆಲ್ಲ ಹೊಂದೊಳಗೆ ಆಗಿ ಕರೆಕ್ಟಾಗಿ ಅದನ್ನು ಸೇರ್ಕೊಳ್ಳೋ ಟೈಮಲ್ಲಿ ನೋಡಿ ಕನ್ಸೆಪ್ಷನ್ ಖಚಿತವಾಗಿ ಆಗತ್ತೆ.